ನಮಸ್ಕಾರ, ನಾನು BR NAIDU. ನಮ್ಮ ನ್ಯಾಯಾಂಗ ವ್ಯವಸ್ಥೆ ಆರೋಪಿ ತಪ್ಪಿತಸ್ಥ ಅಂತ ಪ್ರೂವ್ ಆಗೋವರೆಗೂ ಆತ ಅಪರಾಧಿ ಅಲ್ಲ ಅಂತ ಹೇಳುತ್ತೆ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಅಪಮಾನ ಆಗೋ ರೀತಿ ಭಾರತದ ಸಂವಿಧಾನದ ಆತ್ಮವನ್ನೇ ನಡುಗಿಸುವಂತ ಸಂವಿಧಾನದ ಆರ್ಟಿಕಲ್ ಎಪ್ಪತ್ತೈದು, ನೂರ ಅರವತ್ನಾಲ್ಕು, ಇನ್ನೂರ ಮೂವತ್ತೊಂಬತ್ತು ಎಗೆ ತಿದ್ದುಪಡಿ ತರುವಂತ ಬಿಲ್ ಒಂದನ್ನ ಕೇಂದ್ರ ಗೃಹ ಮಂತ್ರಿ amitshah ಅವರು ನಿನ್ನೆ ದಿನ ಮಂಡನೆ ಮಾಡಿದ್ದಾರೆ. ಇದನ್ನ ಅವರು ನೈತಿಕತೆಯ ಮೊದಲ ಹೆಜ್ಜೆ ಅಂತ ಹೇಳಿದ್ದಾರೆ. ಆದರೆ ಇದು prajaprabhutwa ವನ್ನ ನಿರ್ನಾಮ ಮಾಡ್ತಿರುವ ಮೊದಲ ಹೆಜ್ಜೆ. ಮತಗಳ್ಳತನ ಮಾಡಿದ್ದಾಯ್ತು, ಈಗ ವಿರೋಧ ಪಕ್ಷಗಳ ಸರ್ಕಾರಗಳನ್ನ ಕದಿಯಕ್ ರೆಡಿಯಾಗಿದ್ದಾರೆ. ಅದರ ಭಾಗವಾಗಿ ಈ ಕಾಯ್ದೆ ಜಾರಿಗೆ ಬಂದ ನಂತರ ಯಾವುದೇ ಮಂತ್ರಿಯನ್ನಾಗ್ಲಿ ಮುಖ್ಯಮಂತ್ರಿಯನ್ನಾಗ್ಲಿ ಮೂವತ್ತು ದಿನ ಜೈಲಲ್ಲಿಟ್ಟು ಅವರನ್ನ ಆ ಸ್ಥಾನದಿಂದ ಕೆಳಗಿಳಿಸಬಹುದು. ಹಾಗಾಗಿ ಈ ಕಾಯ್ದೆ ಮುಖಾಂತರ ವಿರೋಧ ಪಕ್ಷಗಳ ರಾಜ್ಯ ಸರ್ಕಾರಗಳನ್ನ ಬೀಳಿಸುವಂತ ಕಾರ್ಯಕ್ಕೆ ಈ ಕಾಯ್ದೆ ನಾಂದಿಯಾಡುತ್ತೆ. ಅದಕ್ಕೆ ಈಗಾಗಲೇ bjp ಎಲ್ಲಾ ರೀತಿಯ ತಯಾರಿಗಳನ್ನು ಕೂಡ ಮಾಡಿಕೊಂಡಂತಿದೆ. ಉದಾಹರಣೆಗೆ ಹೇಳೋದಾದ್ರೆ ED ಮತ್ತು CBI ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ Mamata Banerjee, ಕೇರಳ ಮುಖ್ಯಮಂತ್ರಿ pinarayivijayan, ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಇವರ ಸರ್ಕಾರಗಳ ಅನೇಕ ಮಂತ್ರಿಗಳು ಹಾಗೂ ಕುಟುಂಬದವರ ಮೇಲೆ ಈಗಾಗಲೇ ಸಾಕಷ್ಟು ಕೇಸುಗಳನ್ನು ದಾಖಲಿಸಿಕೊಂಡಿದೆ. ಹಾಗೆಯೇ ಬಿಹಾರದಲ್ಲಿ ಗೆಲುವಿನ ವಸ್ತುಲಲ್ಲಿರೋ india ಮೈತ್ರಿಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿಗಳಾದ tejashwiyadav ಅವರ ಮೇಲೆ ಕೂಡ ಇದೇ ರೀತಿಯ ಕೇಸುಗಳು ಈಗಾಗಲೇ ದಾಖಲಾಗಿದೆ. ಅಂದ್ರೆ ಈಗ ನಿಮ್ಗೆ ಗೊತ್ತಾಗಿರ್ಬೇಕು, modi ನೇತೃತ್ವದ bjp ಸರ್ಕಾರ ತನ್ನ ಕೈಗೊಂಬೆಗಳಾದ ED, CBI, I T ಇಲಾಖೆಗಳನ್ನು ಉಪಯೋಗಿಸಿಕೊಂಡು ಯಾವ ಸರ್ಕಾರಗಳನ್ನ ಬೀಳಿಸಬಹುದು ಅಂತ. priyankagandhi ಅವರು ಈ ಬಿಲ್ ಅನ್ನ ಸಂವಿಧಾನ ವಿರೋಧಿ ಹಾಗೂ prajaprabhutwa ದ ಕಗ್ಗೊಲೆ ಅಂದ್ರೆ,
So I think that it's absolutely uh, wrong, it's anti our constitution, it's against our constitution, it's undemocratic, and uh, it's very unfortunate.
K C Venugopal ಅವರು ಇದು ಬರೀ ಕಾನೂನಲ್ಲ, ಪ್ರತಿಪಕ್ಷಗಳನ್ನ ವ್ಯವಸ್ಥಿತವಾಗಿ ಮುಗಿಸುವ ಹುನ್ನಾರ ಅಂತ ಹೇಳವ್ರೆ.
Sir, I am telling that this bill is, this bill is, this bill is to target the opposition ruling government.
ಹಾಗೆಯೇ ಓವೈಸಿ ಅವರು ಹಿಟ್ಲರ್ನ ಗೆಸ್ಟಾಪೋ ಮಾದರಿ ಅಂತ ಹೇಳಿದ್ದಾರೆ.
ये मेरे ख्याल से ये उन्नीस सौ तीस का गेस्टापो मूवमेंट हम भारत में देख रहे हैं।
ಅಂದ್ರೆ ಈ ಬಿಲ್ ನ್ಯಾಯಾಂಗದ ಸ್ವಾತಂತ್ರ್ಯವನ್ನೇ ಕುಂಠಿತಗೊಳಿಸುತ್ತೆ, ಹಾಗೆಯೇ ಭಾರತವನ್ನ ಪೊಲೀಸ್ ರಾಜ್ಯವನ್ನಾಗಿ ಮಾಡೋ ದುಷ್ಟ ಪ್ರಯತ್ನ ಅಂತ ಇವರೆಲ್ಲರೂ ಈಗೆಲ್ಲ ಹೇಳಕ್ಕೆ ಸಾಕಷ್ಟು ಕಾರಣಗಳು ಕೂಡ ಇದೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ವಿರೋಧ ಪಕ್ಷಗಳ ಇನ್ನೂರಕ್ಕೂ ಹೆಚ್ಚು ನಾಯಕರ ಮೇಲೆ ED, CBI, I T ಇಲಾಖೆಗಳು ಸಾಕಷ್ಟು ಕೇಸುಗಳನ್ನ ದಾಖಲಿಸಿಕೊಂಡಿದ್ದಾವೆ. ಅದರಲ್ಲಿ ತೊಂಬತ್ತೈದು ಪರ್ಸೆಂಟ್ ಪ್ರಕರಣಗಳು ದಾಖಲಾಗಿರೋದು ವಿರೋಧ ಪಕ್ಷದ ನಾಯಕರುಗಳ ಮೇಲೆ. ಆದರೆ ಈ ಪ್ರಕರಣಗಳ ಪೈಕಿ ಶಿಕ್ಷೆ ಆಗಿರೋ ಪ್ರಮಾಣ ಮಾತ್ರ ಕೇವಲ ಒಂದು ಪರ್ಸೆಂಟ್ ಗಿಂತ ಕಡಿಮೆ. ಕಳೆದ ಐದು ವರ್ಷಗಳಲ್ಲಿ ವಿರೋಧ ಪಕ್ಷಗಳ ಮೇಲಿನ ರಾಜಕೀಯ ಪ್ರೇರಿತ ED ಪ್ರಕರಣಗಳ ಪ್ರಮಾಣ ಮುನ್ನೂರು ಪರ್ಸೆಂಟ್ ಅಷ್ಟು ಹೆಚ್ಚಾಗಿದೆ. ವಿರೋಧ ಪಕ್ಷಗಳ ನಾಯಕರಿಗೆ ಬೇಲ್ ನಿರಾಕರಿಸಿರೋ ಪ್ರಮಾಣ ಎಂಬತ್ತು ಪರ್ಸೆಂಟ್ ಅಷ್ಟು. ಚುನಾವಣೆ ಸಮಯದಲ್ಲಿ ವಿರೋಧ ಪಕ್ಷಗಳ ಮೇಲೆ ದಾಖಲಾದ ಪ್ರಕರಣಗಳ ಪ್ರಮಾಣ ನಾನ್ನೂರು ಪರ್ಸೆಂಟ್ ಗಿಂತ ಹೆಚ್ಚು. ಜಾರ್ಖಂಡ್ ಮುಖ್ಯಮಂತ್ರಿಗಳಾದ hemantsoren, ಹಿಂದೆ ದೆಹಲಿಯ ಮುಖ್ಯಮಂತ್ರಿಗಳಾಗಿದ್ದ arvindkejriwal, ಹಾಗೆಯೇ delhi ಸರ್ಕಾರದ ಮಂತ್ರಿಗಳಾಗಿದ್ದ ಸತ್ಯೇಂದ್ರ ಜೈನ್, ಮನೀಶ್ ಸಿಸೋಡಿಯಾ, ತಮಿಳುನಾಡು ಸರ್ಕಾರದ ಮಂತ್ರಿಗಳಾಗಿದ್ದ ಸೆಂದಿಲ್ ಬಾಲಾಜಿ, ಪಶ್ಚಿಮ ಬಂಗಾಳದ ಮಂತ್ರಿಗಳಾಗಿದ್ದ ಪಾರ್ಥಾ ಚಟರ್ಜಿ, ಹೀಗೆ ಇನ್ನಷ್ಟು ನಾಯಕರಿಗೆ ಈಗಾಗಲೇ ಕೋರ್ಟ್ಗಳಲ್ಲಿ ಜಾಮೀನು ಸಿಕ್ಕಿದೆ. ನಿಮಗೆ ಇತ್ತೀಚೆಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿಚಾರದಲ್ಲಿ Supreme Court ಕೂಡ ED ಸಂಸ್ಥೆಗೆ ನಮ್ ಬಾಯನ್ ಬೆರೆಸಬೇಡಿ, ನಾವೇನಾದ್ರೂ ಮಾತಾಡಿದ್ರೆ ED ಸಂಸ್ಥೆ ವಿರುದ್ಧ ತುಂಬಾ ಕಠಿಣವಾಗಿ ಮಾತಾಡಬೇಕಾಗತ್ತೆ ಅಂತ ಉಗಿದು ಉಪ್ಪಿನಕಾಯಿ ಹಾಕಿತ್ತು. ಹಾಗೆಯೇ ಹಲವು ಬಾರಿ ಕೋರ್ಟುಗಳು ED ಹಾಗೂ CBI ದಾಖಲೆ ಮಾಡಿದ ಎಷ್ಟು ಪ್ರಕರಣಗಳಲ್ಲಿ ಆರೋಪಿಗಳಿಗೆ ಶಿಕ್ಷೆ ಆಗಿದೆ ಅಂತ ಪ್ರಶ್ನೆ ಮಾಡುವ ಮೂಲಕ ಈ ಏಜೆನ್ಸಿಗಳ ಮುಖಕ್ಕೆ ಮಂಗಳಾರತಿ ಎತ್ತಿದೆ. ಹಾಗೆಯೇ ಆ ಸಮಯದಲ್ಲಿ ಏನಾದ್ರೂ ನಿನ್ನೆ ತಂದಿರೋ ಕಾನೂನು ಇದ್ದಿದ್ರೆ ಏನಾಗ್ತಿತ್ತು? ಆ ತಕ್ಷಣವೇ ಜನಗಳಿಂದ ಆಯ್ಕೆಯಾದ ಮುಖ್ಯಮಂತ್ರಿ ಆಗಿದ್ರು ಸರಿ, ಮಂತ್ರಿ ಆಗಿದ್ದಾದ್ರೂ ಸರಿ, ಅವ್ರ ಸ್ಥಾನಗಳು ಹೋಗ್ತಿತ್ತು. ಸ್ಥಾನಗಳು ಹೋದ್ಮೇಲೆ ಆ ಪಕ್ಷಗಳಲ್ಲಿ ಒಳಜಗಳ ಶುರುವಾಗಿ ಜನರಿಂದ ಚುನಾಯಿತವಾದ ಸರ್ಕಾರವೇ ಬಿದ್ದೋಗ್ತಿತ್ತು. ಅಂದ್ರೆ ಒಂದು ಎಫ್ I R, ಒಂದು ಸರ್ಕಾರದ ಮುಖ್ಯಸ್ಥನ ಬಂಧನ ಸಾಕು ವಿರೋಧ ಪಕ್ಷಗಳು ಅಧಿಕಾರ ನಡೆಸ್ತಿರೋ ರಾಜ್ಯ ಸರ್ಕಾರವನ್ನು ನೆಲಸಮ ಮಾಡಕ್ಕೆ. ಆದ್ರೆ ED ಕೇಸ್ ಹಾಕ್ಸ್ಕೊಂಡವರು ಅಸ್ಸಾಂನ ಹಿಮಂತ್ ಬಿಶ್ವ ಶರ್ಮಾ, ಪಶ್ಚಿಮ ಬಂಗಾಳದ ಸುವೇಂದು ಅಧಿಕಾರಿ, ಮಹಾರಾಷ್ಟ್ರದ ಅಜಿತ್ ಪವಾರ್ ಅವರ ತರ BJP ಸೇರ್ಕೊಂಡ್ರೆ ಸಾಕು, ಅಲಾವುದ್ದೀನ್ ಅದ್ಭುತ ದೀಪದ ತರ ಅವರ ಮೇಲಿನ ಎಲ್ಲಾ ED CBI ಪ್ರಕರಣಗಳು ಮಾಯ ಆಗೋಗ್ತವೆ. ED ಪ್ರಕರಣಗಳ ಭಯದಿಂದ BJP ಸೇರಿದ ವಿರೋಧ ಪಕ್ಷಗಳ ಸುಮಾರು ಇಪ್ಪತ್ತೈದು ನಾಯಕರುಗಳ ಮೇಲಿದ್ದ ಕೇಸ್ಗಳ ಪೈಕಿ ಇಪ್ಪತ್ತ್ ಮೂರು ಜನರ ಕೇಸ್ಗಳು ಬಿದ್ದೋಗಿದೆ ಅಥವಾ ED ಒಂದ್ ರೀತಿ ಕೈ ಬಿಟ್ಟಿದೆ. ಅಂದ್ರೆ ನಿನ್ನೆ ತಂದಿರೋ ಈ ಬಿಲ್ ವಿರೋಧ ಪಕ್ಷದವರನ್ನ BJP ಗೆ ಹೇಳ್ಕೊಳ್ಳೋ ಬೆದರಿಕೆಯ ಮತ್ತೊಂದು ಭಾಗ ಅನ್ನೋದು ಕೂಡ ಸ್ಪಷ್ಟ. ಇಲ್ಲಿ ಹುಟ್ಟೋ ಇನ್ನೊಂದು ದೊಡ್ಡ ಪ್ರಶ್ನೆ ಏನಂದ್ರೆ, ಈ ಬಿಲ್ ಅನ್ನ ಇಷ್ಟು ತರಾತುರಿಯಲ್ಲಿ ತಂದಿದ್ದು ಯಾಕೆ ಅನ್ನೋದು. ಇದು ನಿಜವಾಗ್ಲೂ ಸುಧಾರಣೆಗಾಗಿ ತಂದಿದ್ದ ಅಥವಾ rahulgandhi ಅವರು ಮಾಡಿದಂತ ವೋಟ್ ಚೋರಿ ಆರೋಪ ಸುನಾಮಿ ರೀತಿಯಲ್ಲಿ ವರ್ಕ್ ಆಗಿ ಜನಗಳ ಮನಸ್ಸಲ್ಲಿ ಅಚ್ಚೊತ್ತಿರುವಂತ modi ಪ್ರಧಾನಿ ಆಗಿರೋದು ಅಕ್ರಮ ಮಾರ್ಗದಿಂದ ಅನ್ನೋ ಅಭಿಪ್ರಾಯವನ್ನ ಬೇರೆ ಕಡೆ ತಿರುಗಿಸೋ ಹುನ್ನಾರನ.
अंत में पूरे देश को पता लग जाएगा कि narendramodi, narendramodi, narendramodi क्या चोरी करता है, क्या चोरी करता है, क्या चोरी करता है। narendramodi वोट चोर।
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಹುಮತ ಪಡೆಯೋಕ್ಕಾಗದೆ ಮಕ್ಕಡೆ ಮಲಗದಂತ BJP ಗೆ ಆಸರೆಯಾಗಿರೋದು chandrababuNaidu ಹಾಗೂ nitishkumar ಅಂತವರು. ಒಂದು ವೇಳೆ chandrababuNaidu ಅಥವಾ nitishkumar ಅವರು BJP ಗೆ ನೀಡಿರೋ ಬೆಂಬಲ ವಾಪಸ್ ಪಡೆದ್ರೆ modi ಸರ್ಕಾರನೇ ಬಿದ್ದೋಗೋ ಎಲ್ಲಾ ಸಂಭವಗಳಿದ್ದಾವೆ. ಅದಕ್ಕಾಗಿಯೇ amitshah ಹಾಗೂ modi ಜೋಡಿ ತಮಗೆ ಬೆಂಬಲ ನೀಡಿರೋ ತಮ್ಮ ಸ್ವಂತ ಮೈತ್ರಿಕೂಟದ chandrababuNaidu ಹಾಗೂ ಇತರರನ್ನ ತಮ್ಮ ಕಪ್ಪಿ ಮುಷ್ಟಿಯಲ್ಲಿ ಹಿಡಿದುಕೊಳ್ಳಕ್ಕೆ ಈ ಕಾನೂನನ್ನು ತಂದಿರೋದು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿದೆ. ಅಂದ್ರೆ modi ಮತ್ತು amitshah ಸೇರ್ಕೊಂಡು ಮಯನ್ಮಾರ್ ಹಾಗೂ ಪಾಕಿಸ್ತಾನದ ತರ ಮಿಲಿಟರಿ ಜುಂಟಾ, ಅಂದ್ರೆ ಮಿಲಿಟರಿ ಮೂಲಕ ಚುನಾಯಿತ ನಾಯಕರನ್ನ ವಜಾ ಮಾಡು, ಅವರನ್ನ ಜೈಲುಗಟ್ಟು ಸರ್ವಾಧಿಕಾರಿ ಆಡಳಿತದ ಕಡೆ ಭಾರತವನ್ನ ತಳ್ತಿದ್ದಾರೆ ಅಂತ ಅನ್ಸಲ್ವಾ? ಇದು ಭಾರತವನ್ನ ಮತ್ತೊಂದು ಪಾಕಿಸ್ತಾನ ಮಾಡೋ ಹುನ್ನಾರ ಅಂತ ಅನ್ಸಲ್ವಾ? ನಾವು ಬಂದಿರೋದೇ ಸಂವಿಧಾನವನ್ನ ಬದಲಾವಣೆ ಮಾಡಕ್ಕೆ ಅಂತ ಅಂದ BJP ನಾಯಕರು ಹೊಸ ಹೊಸ ತಲೆಕೆಟ್ಟ ಕಾನೂನುಗಳ ಮೂಲಕ ಸಂವಿಧಾನವನ್ನೇ ಹೊಸಕಾಕಕ್ಕೆ ಮುಂದಾಗಿದ್ದಾರೆ ಅಂತ ಅನ್ಸಲ್ವಾ? ನಿಜವಾಗ್ಲೂ ಭಾರತದಲ್ಲಿ ತುರ್ತು ಪರಿಸ್ಥಿತಿ ಜಾರಿ ಆಗ್ತಿರೋದ್ರ ಮುನ್ಸೂಚನೆ ಇದು. ಭ್ರಷ್ಟಾಚಾರದ ಆರೋಪ ಹೊರಿಸಿ ವಿರೋಧ ಪಕ್ಷಗಳ ಮುಖ್ಯಮಂತ್ರಿಗಳನ್ನ ಮಂತ್ರಿಗಳನ್ನ ಬಂಧನ ಮಾಡೋ ಹುನ್ನಾರ ನಡೆಸೋ ಈ BJP ಅವರು ತಮ್ಮ ಮೂಗಿನ ಕೆಳಗೆ ನಡೆದಿರುವಂತ ಹದಿನಾರು ಸಾವಿರ ಕೋಟಿ ರೂಪಾಯಿ ಎಲೆಕ್ಟೋರಲ್ ಬಾಂಡ್ ಹಗರಣ, ಹತ್ತು ಸಾವಿರ ಕೋಟಿಯ ಪಿಎಂ ಕೇರ್ಸ್ ಫಂಡ್ ಹಗರಣ, ಕೇಂದ್ರದ ಸರ್ಕಾರಿ ಯೋಜನೆಗಳಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿರೋ C A G report double nine double nine ಅಂತ ಒಂದೇ ನಂಬರ್ ಅನ್ನು ನಮೂದಿಸಿ ಏಳು ಲಕ್ಷ ಫಲಾನುಭವಿಗಳಿದ್ದಾರೆ ಅನ್ನೋ ಸಾವಿರಾರು ಕೋಟಿ ರೂಪಾಯಿ ಆಯುಷ್ಮಾನ್ ಭಾರತ ಅನ್ನೋ ಹಗರಣ, ಇವೆಲ್ಲದರ ಬಗ್ಗೆ ಕೂಡ ED ಹಾಗೂ CBI ತನಿಖೆ ನಡೆಸಿ modi ಅವರನ್ನ ಜೈಲಿಗೆ ಕಳಿಸಿ ಅವರನ್ನ ಪ್ರಧಾನಮಂತ್ರಿ ಸ್ಥಾನದಿಂದ ವಜಾ ಮಾಡುತ್ತೆ ಅಂತ ನಿಮ್ಗೆ ಅನ್ಸುತ್ತಾ? ನಮ್ಮ ನ್ಯಾಯಾಂಗ ವ್ಯವಸ್ಥೆನೆ ಆರೋಪಿ ತಪ್ಪಿತಸ್ಥ ಅಂತ ಪ್ರೂವ್ ಆಗೋವರೆಗೂ ಆತ ಅಪರಾಧಿ ಅಲ್ಲ ಅಂತ ಹೇಳುತ್ತೆ. ಆದ್ರೆ ಈ amitshah ಅವರು ತಂದಿರೋ ಕಾನೂನು ಪ್ರಕಾರ ಆರೋಪ ಪ್ರೂವ್ ಆಗದೆ ಹೋದ್ರೂ ಪರವಾಗಿಲ್ಲ, ಮೂವತ್ತು ದಿನ ಕಸ್ಟಡಿಯಲ್ಲಿದ್ರೆ ಸಾಕು. ಜನರಿಂದ ಚುನಾಯಿತರಾದ ಮುಖ್ಯಮಂತ್ರಿ ಆಗಿರ್ಲಿ, ಮಂತ್ರಿ ಆಗಿರ್ಲಿ, ಅವರನ್ನ ಅವರ ಸ್ಥಾನಗಳಿಂದ ವಜಾ ಮಾಡಬಹುದು. ತಾವು ಶಾಶ್ವತವಾಗಿ ಅಧಿಕಾರದಲ್ಲಿ ಇರ್ತೀವಿ ಅನ್ನೋ ಭ್ರಮೆಯಿಂದ modi ಹಾಗೂ amitshah ಜೋಡಿ ವಿರೋಧ ಪಕ್ಷಗಳನ್ನ ಹಣಿಯಕ್ಕೆ ತಯಾರು ಮಾಡಿರುವಂತ ಈ ವಿಷದ ಕುಡಿಕೆ ಒಂದಲ್ಲ ಒಂದು ದಿನ ಅವರ ಕೊರಳನ್ನೇ ಸುತ್ತಿಕೊಳ್ಳದೆ ಇರಲಿ. ಅಧಿಕಾರ ಎಂದಿಗೂ ಶಾಶ್ವತವಲ್ಲ ಅನ್ನೋದನ್ನ ಮರೆತು ಮೆರಿತಿರುವಂತ ಈ ದುಷ್ಟಕೂಟದ ಅಧೋಗತಿಯ ಆರಂಭ ಕೂಡ ಈಗಾಗಲೇ ಶುರು ಆಗಿದೆ. ಆರೋ ಮುಂಚೆ ದೀಪ ಜೋರಾಗಿ ಉರಿಯುತ್ತೆ ಅನ್ನೋ ತರ ಆಡುತ್ತಿರುವಂತ ಈ ತಡಿಪಾರ್ ಜೋಡಿಯ ರಾಜಕೀಯದ ಅಂತ್ಯದ ಕಾಲ ಕೂಡ ಸನ್ನಿಹಿತವಾಗಿದೆ. ಜನರ ಧ್ವನಿಯಾದ ವಿರೋಧ ಪಕ್ಷಗಳ ಧ್ವನಿಯನ್ನೇ ಮುಗಿಸೋದಕ್ಕೆ ಹೊರಟಿರುವಂತದ್ದು prajaprabhutwa ಅಂತ್ಯವಾಗ್ತಿರೋದರ ಸ್ಪಷ್ಟ ಮುನ್ಸೂಚನೆ. ಈಗಲೂ ಕೂಡ ನಾವು ಸುಮ್ಮನಿದ್ರೆ ನಾವು ಅನುಭವಿಸಿದಂತ ನಮ್ಮ ಸಂವಿಧಾನದ ಗಮಲು ನಮ್ಮ ಮಕ್ಕಳಿಗೆ, ನಮ್ಮ ಭವಿಷ್ಯದ ಕೂಸುಗಳಿಗೆ ಇಲ್ಲದಂತೆ ಮುಗಿಸ್ಬಿಡ್ತಾರೆ. ಈಗಲಾದರೂ ಎಚ್ಚರವಾಗಿ ಭಾರತವನ್ನ ಉಳಿಸೋದಕ್ಕೆ ಒಕ್ಕುರಳಿನಿಂದ ಈ ಸಂವಿಧಾನದ ವಿರೋಧಿಗಳ ಹುಟ್ಟಡಗಿಸೋ ಕಾರ್ಯಕ್ಕೆ ಮುನ್ನುಡಿ ಬರೆಯೋಣ. ಧನ್ಯವಾದಗಳು. ಇದೇ ರೀತಿ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ದಯಮಾಡಿ team B R Naidu YouTube channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.